ಇದಕ್ಕೆ ಅದು ಲೇಟ್ ಮಾಡೋದಲ್ಲ. ನೀವು ಇಲೆಕ್ಷನ್ನು ಓಲೈಕೆ ರಾಜಕಾರಣಿ ಏನೂ ಬೇಡ. ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಮಾಡಿರಿ. ನಾ ಏನು ಅವ್ರ ಸಮಾಜಕ್ಕೆ ಮಾಡ್ರಿ ಅನ್ನತ್ತಿಲ್ಲ. ಎಲ್ಲರಿಗೂ ಗೊತ್ತೈತೆ ಆಕಿ ಹೆಂಗಿದ್ಲು ಅಂತೇಳಿ. ಇಲ್ಲೇ ಬಿಡ್ನಾದಾಗ ಹುಟ್ಟಿ
ಮಂಗಳೂರಿನಲ್ಲಿ ನಡೀತಿದ್ದಂತ ಲವ್ ಜಿಹಾದ್ಗಳ ಘಟನೆ ನಡೆದಾಗ ಏನ್ ಮಾಡಿದೆ ಸರ್ಕಾರ? ಇವತ್ತಿನ ಸರ್ಕಾರ ಅಂತಹ ಜಿಹಾದಿ ಶಕ್ತಿಗಳಿಗೆ ಸರ್ಕಾರ ಬೆಂಬಲ ಕೊಡ್ತಿರೋ ಕಾರಣಕ್ಕಾಗಿಯೇ ಇವತ್ತು ಈ ರೀತಿಯ ಘಟನೆಗಳು ನಡೀತಾ ಇದಾವೆ.
ಹೆಣ್ಮಕ್ಳ ಇಲ್ಲೇ ಪ್ರಪೋಸಲ್ನ ಎಕ್ಸೆಪ್ಟ್ ಮಾಡಿದ್ರು ಲಾಸ್ಟಿಗೆ ಮತ್ತು ಹೆಣ ಆಗೇ ಬರ್ತಾರ. ಲಾಸ್ಟಿಗೆ ಇಲ್ಲೇ ರಿಜೆಕ್ಟ್ ಮಾಡಿದ್ರು ಹೆಣ ಆಗೇ ಬರ್ತಾರ ಅಂದ್ಮೇಲೆ ಇದನ್ನ ಆಕ್ಷನ್ ಖಂಡಿಸ್ಬೇಕು ಮೇಡಮ್.
ಇವತ್ತು ಆ ಹುಡುಗಿ ಸಾಯಬೇಕಾದ್ರೆ ಕಷ್ಟದಲ್ಲಿ ಸತ್ತಿದ್ದಾಳೆ, ಎಷ್ಟು ತ್ರಾಸ ತಗೊಂಡು ಸತ್ತಿದ್ದಾಳೆ. ಆಕೆ ಆತ್ಮ ಶಾಂತಿ ಸಿಗಬೇಕಾದ್ರೆ ಅವನನ್ನು ನಿಂದಿರಿಸಿ ಜೀವರು ಜೀವ ಹೋಗೋವರೆಗೂ ಒಂಬತ್ತು ಗುಂಡು ಹಾಕ್ಬೇಕಂತ ಹೇಳ್ತೀನಿ ನಾನು.
ಈ ಬೇರೆ ರಾಜ್ಯದ ನಾವು ಮಾದರಿ ಹೇಳ್ತೇವೆ. ಆ ರಾಜ್ಯದ ಮುಖ್ಯಮಂತ್ರಿ ಅಲ್ಲಿಂದ ಅವ್ರು ಬಂದು ಮಾಡ್ಬೇಕು ಅನ್ನೋ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದೇಶ ಮಾಡ್ತಾರೋ ನಾವು ನೋಡ್ಬೇಕಾಯ್ತು. ಇದಕ್ಕೆ ಅದು ಲೇಟ್ ಮಾಡೋದಲ್ಲ. ನೀವು ಇಲೆಕ್ಷನ್ನು ಓಲೈಕೆ ರಾಜಕಾರಣಿ ಏನೂ ಬೇಡ. ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಮಾಡಿರಿ. ನಾ ಏನು ಅವ್ರ ಸಮಾಜಕ್ಕೆ ಮಾಡ್ರಿ ಅನ್ನತ್ತಿಲ್ಲ. ಬಿ ಬಿ ಒಳಗೆ M C A first year ಮಾಡ್ತಾಯಿದ್ಲು. ನಿನ್ನೆ ಬೆಳಗ್ಗೆ ಎಂಟು ಗಂಟೆಗೆ ಕ್ಲಾಸ್ ಐತೆ ಅಂತ ಹೋಗಿದ್ಲು. ಸಾಯಂಕಾಲ ನಾಲ್ಕೂವರೆ ತನಕ ಕ್ಲಾಸ್ ಇತ್ತು. ಜಸ್ಟ್ ನಾಲ್ಕೂವರೆ ಕ್ಲಾಸ್ ಮುಗಿದು ಹೊರಗಡೆ ಬರ್ತಾ ಇದ್ದಂಗೆ ಹಿಂದೆ ಸ್ಟ್ಯಾಬಿಂಗ್ ಮಾಡಿಬಿಟ್ರು. ಈ ರೀತಿ ಮನಸ್ಥಿತಿ ಇಟ್ಕೊಂಡು ಎಕ್ಸ್ ಸ್ಟೂಡೆಂಟ್ ಅವನು ಆ ಕಾಲೇಜಿದ್ದು ಸುಮಾರು ದಿವಸದಿಂದ ಪೀಡಿಸ್ತಿದ್ನಂತೆ. ಇವ್ರು ರೆಫ್ಯೂಸ್ ಮಾಡ್ಕೊಂತ ಬಂದಾರೆ. ಆ ರೀತಿ ನಾನು ಅಳಿಬೇಡ, ನಾನು ಆ ಥರ ಇಲ್ಲ, ನೀವು ಕಾಸ್ಟು ಬೇರೆ, ನೀವೆಲ್ಲ ನಮ್ಗೆ ಆ ಥರ ಮಾಡೋಕೆ ಬರೋಂಗಿಲ್ಲ, ಮತ್ತು ನಮ್ಮ ತಂದೆಯವ್ರಿಗೆ ಗೊತ್ತಾದ್ರೆ ನೀನು ಬಿಡೋಂಗಿಲ್ಲ ಅಂತೇಳಿ. ಒಂದು ನೀನು ಇದೇ ತೀರಿ ಮಾಡಿದರೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ. ಆದರೂ ಕೂಡ ಪೀಡಿಸೋದು ಮತ್ತು ವಿಕೃತ ಮನಸ್ಸಿಟ್ಟುಕೊಂಡು ಬೇರೆ ಬೇರೆ ಆ್ಯಂಗಲ್ದಾಗ ಧಮಕಿ ಕೊಡೋದು ಮಾಡಿದ. ಆಕೇನು ಭಯ ಬಿಡ್ತಿಲ್ಲ, ತನ್ನ ಕಾಲೇಜೇನು ತಾನೇನು ತನ್ನ ಮನೆಯನ್ನು ಬರ್ತಾಯಿದ್ಲು. ಬಟ್ ಆದರೂ ಕೂಡ ಒಂದು ಭಯದ ವಾತಾವರಣ, ಹೆಣ್ಮಕ್ಳಲ್ಲ, ವೆಪನ್ಸು ಅವ್ರು ನೋಡಿಲ್ಲ ಅವರು. ಏಕಾಭವನಲ್ಲೇ ಹಿಂಗೆ ಕಾಲೇಜ್ ಹೊರಗಡೆಯಿಂದ ಬಂದು ಪ್ಯಾಸೇಜ್ನಾಗ ಬರ್ತಾಯಿದ್ದ. ಹಿಂದಿಂದ ಬಂದು ಒಂದು ಮೂವತ್ತು ಸೆಕೆಂಡ್ನಾಗ ಒಂಬತ್ತು ಸಲ ಸ್ಟ್ಯಾಬಿಂಗ್ ಮಾಡ ಅಲ್ಲೇ ಸ್ಪಾಟ್ ಆಗೈತೆ. ಇದು ಭಾಳ ದುಃಖದ ಸಂಗತಿ. ನಮ್ಮ ಮನೆಗೆ ಮಹಾಲಕ್ಷ್ಮಿ ಆಗಿದ್ಲು.
ಖಂಡಿತ ಸರ್, ಖಂಡಿತ. ಖಂಡಿತ.
ಯಾವ ರೀತಿಯೂ ಇವತ್ತಿನವರೆಗೂ ನಮ್ಮ ಅಂತನಕ್ಕೆ ಆಕೆ ಹುಟ್ಟಿದಾಗಿಂದ ಹಿಡ್ಕೊಂಡು ಇಲ್ಲಿವರೆಗೂ ಯಾವುದೋ ಕಪ್ಪು ಚುಕ್ಕೆ ತಂದಿಲ್ಲ. ಮತ್ತು ಆಕಿನ ಕಾಲ್ಗೊಂಡ್ಲೆ ನಾವು ದಿನದ ದಿನ ಬೆಳ್ಕೊಂತ ಬಂದೇವು ಹೊರತು ನಮ್ಗೆ ಯಾವುದೇ ರೀತಿಯಿಂದ ತೊಂದರೆ ಆಗಿಲ್ಲ. ಇಂಥ ಮಗಳನ್ನ ಕಳ್ಕೊಂಡೇವಿ. ಸರ್ಕಾರಕ್ಕೆ ವಿನಂತಿ ಮಾಡೋದೇನೆಂದರೆ, ಇಂಥ ಒಂದು ಘಟನೆ ಆದಾಗ ಇಮಿಡಿಯೇಟ್ಲಿ ಅವರಿಗೆ ಶಿಕ್ಷೆ ಆಗ್ಬೇಕು.
ಹೌದು.
ಯಾವ ರೀತಿ ಮಾಡ್ತಿರೋ ಗೊತ್ತಿಲ್ಲ, ಎಲ್ಲಿ ಇಂಪ್ ಯಾವ ಸ್ಟೇಟದ್ದು ಇಂಪ್ಲಿಮೆಂಟ್ ಮಾಡ್ತಿರ್ ಮಾಡ್ತಿರೋ ಗೊತ್ತಿಲ್ಲ.
ಹೌದು.
ನಾನು ಡೈರೆಕ್ಟ್ಲಿ ಹೇಳಕ್ಕೆ ನನ್ನ ಮನಸ್ಸಿಲ್ಲ, ಇಂಡೈರೆಕ್ಟ್ಲಿ ಹೇಳ್ತಾ ಇದ್ದೀನಿ. ಬೇರೆ ಸ್ಟೇಟ್ನಾಗ ನಾವು ಕೇಳಿದ್ರೆ ಇಮಿಡಿಯೇಟ್ಲಿ ಎನ್ಕೌಂಟರ್ ಮಾಡ್ತಾರೆ, ನಮ್ಮ ಸ್ಟೇಟ್ನಾಗ ಯಾಕಿಲ್ಲ? ಇಂಥ ವಿಕೃತ ಮನಸ್ಸಿದ್ದವ್ರನ್ನ ಇಮಿಡಿಯೇಟ್ಲಿ ಎನ್ಕೌಂಟರ್ ಮಾಡ್ಬೇಕು. ಅಂದ್ರೆ ಮುನ್ ಭಯ ಇರ್ತೈತಿ, ಮುಂದಿನವ್ರು ಯಾರು ಇಂಥ ತಪ್ಪು ಮಾಡಲ್ಲ.
ಸರ್, ಆ ಥರ ಮಾಡಿದರೆ ಭಯ ಇರುತ್ತೆ. ಇನ್ನೊಮ್ಮೆ ಬೇರೆಯವ್ರು ಯಾರು ಆ ಥರ ಮಾಡಲ್ಲ. ಕರೆಕ್ಟ್.
ಇಲ್ಲ ಅಂದರೆ ಈಗ ಒಳಗಾಗ್ತಾರೆ, ತೊಂಬತ್ತು ದಿವ್ಸಕ್ಕೆ ಚಾರ್ಜ್ ಶೀಟ್ ಆಕೈತಿ, ಹೊರಗೆ ಹೊರಗಡೆ ಬರ್ತಾರೆ, ಮತ್ತು ರಾಜಾರೋಷವಾಗಿ ಅಡ್ಡಾಡ್ತಾರೆ.
ಹೌದು.
ಅವ್ರ ಜನರು ನೋಡಿಕೊಂಡು ಬೇರೆದವ್ರು ಕೂಡ ಅದೇ ಕೃತಿ ಒಳಗಿರ್ತಾರೆ.
ಇವತ್ತು ಪಬ್ಲಿಕ್ನಲ್ಲಿ ಕಾಲೇಜಿನಲ್ಲೇ ಇದ್ದಂಥ ಒಂದು ಘಟನೆ, ಇಂಥ ಘಟನೆ ನಡೆದಿದೆ. ಇವತ್ತು ಸಾಕಷ್ಟು ಕಾನೂನುಗಳು ಇದ್ದಾವೆ, ಸಾಕಷ್ಟು ಅವ್ರಿಗೆ ಫಾಶಿ ಕೊಡ್ಬೋದು, ಎನ್ಕೌಂಟ್ರಿ ಇದೆ, ಆ ಕಾನೂನು ಪ್ರಕಾರ ಅದು ಬಂದ್ರೆ ಅದನ್ನು ಮಾಡಿ. ಇವತ್ತು ಆ ಹುಡುಗಿ ಸಾಯ್ಬೇಕಾದ್ರೆ ಕಷ್ಟದಲ್ಲಿ ಸತ್ತಿದ್ದಾಳೆ, ಎಷ್ಟು ತ್ರಾಸ ತಗೊಂಡು ಸತ್ತಿದ್ದಾಳೆ. ಆಕೆ ಆತ್ಮ ಶಾಂತಿ ಸಿಗಬೇಕಾದ್ರೆ ಅವನನ್ನು ನಿಂದಿರಿಸಿ ಜೀವರು ಜೀವ ಹೋಗೋವರೆಗೂ ಒಂಬತ್ತು ಗುಂಡು ಹಾಕ್ಬೇಕಂತ ಹೇಳ್ತೀನಿ ನಾನು.
ಒಂದು ಕಾಲೇಜಿನಲ್ಲಿ ಓದ್ತಿರುವಂತ ವಿದ್ಯಾರ್ಥಿನಿಗೆ ಒಂದು ತಿಂಗಳಿಂದ ಆಕೆ ಕಾಲೇಜಿಗೆ ಬರ್ದೇ ಇರೋಷ್ಟು ಮಟ್ಟದಲ್ಲಿ ಆತ ಅವಳಿಗೆ ಟಾರ್ಚರ್ ಅನ್ನ ಮಾಡ್ತಾ ಇದ್ದ. ಮನೆಯವರು ಕೂಡ ಅವಳನ್ನ ಕಾಲೇಜಿಗೆ ಕಳಿಸೋದನ್ನ ನಿಲ್ಸಿದ್ರು. ನಿನ್ನೆ ಇಂಟರ್ನಲ್ ಎಕ್ಸಾಮ್ ಇದೆ ಅನ್ನೋ ಒಂದೇ ಕಾರಣಕ್ಕೆ ಬಂದಂತ ಸಂದರ್ಭದಲ್ಲಿ ಆಕೆಯನ್ನ ಬರ್ಬರವಾಗಿ ಹತ್ಯೆ ಮಾಡುವಂತ ಕೆಲಸವನ್ನ ಮಾಡಿದ್ದಾನೆ. ಇದ್ರ ಹಿಂದೆ ನೇರವಾಗಿ ಕಾಣ್ತಾ ಇದೆ, ಇದು ಲವ್ ಜಿಹಾದ್ನ ಪ್ರಕರಣವೇ. ಅದಕ್ಕಾಗಿ ಆಕೆಯನ್ನ ಪ್ರೀತಿಸಿ ಅವಳನ್ನ ಫೋರ್ಸ್ ಮಾಡಿ ಅವಳು ಒಪ್ಪದೇ ಇದ್ದಾಗ ಅವಳನ್ನ ಕೊಲ್ಲುವಂತ ಪ್ರಯತ್ನವನ್ನ ಮಾಡಿದ್ದಾನೆ. ಇದ್ರ ಮೂಲಕ ಈ ಕ್ಯಾಂಪಸ್ನ ಒಳಗಡೆ ಹಿಂದೂ ವಿದ್ಯಾರ್ಥಿನಿಯರಿಗೆ ಮತ್ತೆ ಈ ಸಮಾಜಕ್ಕೆ ಭಯವನ್ನ ಸೃಷ್ಟಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇದು ಒಂದು ವ್ಯವಸ್ಥಿತ ಜಾಲ ಇದೆ, ಜಿಹಾದಿ ಶಕ್ತಿಗಳಿದಾವೆ. ಇದನ್ನ ಮಟ್ಟ ಹಾಕುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಬೇಕು. ಆ ಪೊಲೀಸ್ ಇಲಾಖೆಗೆ ಸಂಪೂರ್ಣ ಬೆಂಬಲವನ್ನ ರಾಜ್ಯ ಸರ್ಕಾರ ಕೊಡಬೇಕು. ಆದ್ರೆ ಇವತ್ತಿನ ಸರ್ಕಾರ ಏನ್ ಮಾಡ್ತಾ ಇದೆ? ಉಡುಪಿಯಲ್ಲಿ ಹೆಣ್ಮಕ್ಳಿಗೆ ಆದಂತ ಅನ್ಯಾಯ ನಡೆದಂತ ಘಟನೆಯಲ್ಲಿ ಯಾರು ಮಾಡಿದ್ರು ಅವರ ಪರವಾಗಿ ಹೋಗಿ ನಿಂತ್ಕೊಳ್ಳುವಂತ ಕೆಲಸವನ್ನ ಮಾಡಿತ್ತು. ಮಂಗಳೂರಿನಲ್ಲಿ ನಡೀತಿದ್ದಂತ ಲವ್ ಜಿಹಾದ್ಗಳ ಘಟನೆ ನಡೆದಾಗ ಏನ್ ಮಾಡಿದೆ ಸರ್ಕಾರ? ಇವತ್ತಿನ ಸರ್ಕಾರ ಅಂತಹ ಜಿಹಾದಿ ಶಕ್ತಿಗಳಿಗೆ ಸರ್ಕಾರ ಬೆಂಬಲ ಕೊಡ್ತಿರೋ ಕಾರಣಕ್ಕಾಗಿಯೇ ಇವತ್ತು ಈ ರೀತಿಯ ಘಟನೆಗಳು ನಡೀತಾ ಇದಾವೆ.
ಮಾನವತೆ ಮೀರಿ ಆದಂತ ಕೆಲಸ ಇದೆ. ಇದಕ್ಕ ಒಂದ್ ಎನ್ಕೌಂಟರ್ ಮಾಡಬೇಕಾದ್ರೆ ಹ್ಯೂಮನ್ ರೈಟ್ಸ್ ಕಮಿಷನ್ ಅಂತ ಅವೆಲ್ಲ ಏನೋ ಬಂದ್ರೆ ಅವೆಲ್ಲ ಬರಂಗಿಲ್ಲ. ಹ್ಯುಮ್ಯಾನಿಟಿ ಇದ್ದವ್ರಿಗೆ ಹ್ಯೂಮನ್ ಹ್ಯೂಮನ್ ರೈಟ್ಸ್ ಬರ್ತೈತಿ. ಅಂಡ್ ಹೆಣ್ಮಕ್ಳ ಇಲ್ಲೇ ಪ್ರಪೋಸಲ್ ನ ಎಕ್ಸೆಪ್ಟ್ ಮಾಡಿದ್ರು ಲಾಸ್ಟಿಗೆ ಮತ್ತು ಹೆಣ ಆಗೇ ಬರ್ತಾರ. ಲಾಸ್ಟಿಗೆ ರಿಜೆಕ್ಟ್ ಮಾಡಿದ್ರು ಹೆಣ ಆಗೇ ಬರ್ತಾರ ಅಂದ್ಮೇಲೆ ಇದನ್ನ ಆಕ್ಷನ್ ಖಂಡಿಸ್ಬೇಕು ಮೇಡಮ್. ಆಮೇಲೆ ಅಷ್ಟೇ ಅಲ್ಲದೆ ನ್ಯಾಯ ಸಿಗ್ಲೇಬೇಕ. ಇಷ್ಟಕ್ಕ ನಾವೆಲ್ಲೂ ಪ್ರತಿಭಟನೆ ನಾವು ಮುಗಿಸಿಲ್ಲ, ಎಲ್ಲೂ ಸ್ಟೆಪ್ ಬ್ಯಾಕ್ ಆಗಿಲ್ಲ. ಇದು ಬರೀ ಒಂದ್ ಸ್ಟಾರ್ಟ್ ಅಂತ ಹೇಳ್ಬೋದು.
ಇವತ್ತು ಲವ್ ಜಿಹಾದ್ನಂತಹ ಪ್ರಕರಣಗಳಿಗೆ ಬಲಿಯಾಗಿ ಇವತ್ತು ವಿದ್ಯಾರ್ಥಿನಿ ಹತ್ಯೆಯನ್ನ ಮಾಡುವಂತ ಸ್ಥಿತಿಗೆ ಇವತ್ತು ತಲುಪಿದೆಯಪ್ಪ ಅಂದ್ರೆ ನಿಜಕ್ಕೂ ಕೂಡ ಕರ್ನಾಟಕ ರಾಜ್ಯದ ಕಾನೂನು ಇಲಾಖೆ ಮತ್ತು ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆಯ ಬಗ್ಗೆ ಕಿಂತಿಷ್ಟು ಕೂಡ ಭಯ ಇಲ್ಲ ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಮಂತ್ರಿಗಳಿಗೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ, ಕೇವಲ ನೀವು ಒಂದು ಮತದ ವೋಟ್ ಬ್ಯಾಂಕಿಗೋಸ್ಕರ ಯಾವುದೋ ಕೆಲವೊಂದಿಷ್ಟು ಆರೋಪಿಗಳನ್ನ ಬಿಟ್ಟು ಕಳಿಸೋದ್ರಿಂದ ಆರೋಪಿಗಳು ಭಯಮುಕ್ತರಾಗಿ ಈ ರೀತಿಯ ಕಾಲೇಜ್ ಕ್ಯಾಂಪಸ್ನಲ್ಲಿ ಹಾಡುಹಗಲೇ ಕೊಲೆ ಮಾಡ್ತಾರೆ. ಅದಕ್ಕೋಸ್ಕರ ಕರ್ನಾಟಕ ರಾಜ್ಯವನ್ನ ನೀವು ಶಾಂತಿ ಸುವ್ಯವಸ್ಥೆಯಿಂದ ಕಾಪಾಡಬೇಕಾದ್ರೆ ಈ ಒಂದು ಫಯಾಜ್ ಅನ್ನುವಂತ ವ್ಯಕ್ತಿ ಏನಿದ್ದಾನೆ ಇವನನ್ನ ಎನ್ಕೌಂಟರ್ ಮಾಡಬೇಕು ಅನ್ನುವಂತ ಆಗ್ರಹವನ್ನ ಇವತ್ತು ನಾವು ಮಾಡಿ ಹೋರಾಟವನ್ನ ಮಾಡ್ತಾ ಇದ್ದೇವೆ.
ನಮ್ಮ ತಂಗಿ ನೇಹಾ ಬಹಳ ಅನ್ಯಾಯವಾಗಿ ಸತ್ತಿದ್ದಾಳೆ. ಅವಳಿಗೆ ನ್ಯಾಯ ಒದಗಿಸ್ಬೇಕ. ಹೆಂಗ್ ಒದಗಿಸ್ಬೇಕಂತಂದ್ರೆ ಅವನಿಗೆ ಪೊಲೀಸ್ ಇಲಾಖೆ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಬೇಲ್ ಕೊಡ್ಲಾರ್ದಂಗ ಹೊರಗೆ ಬಿಡ್ಬಾಡ್ರಿ ಅವಂಗ. ನೋಡ್ರಿ, ಇಂಥ ಅನ್ಯಾಯ ಅದು ಕಾಲೇಜ್ ಒಳಗೆ ಆಗೈತಂತಂದ್ರೆ ನಮಗ್ ತಡ್ಕೊಳಕ್ ಆಗತ್ತಿಲ್ಲ. ಆ ನಮ್ ತಂಗಿ ಆಗೈತಂತಂದ್ರೆ ನಮ್ಮ ಹಿಂದೂ ಹೆಣ್ಮಕ್ಳಿಗೆ ಇನ್ನು ಮುಂದಾದ್ರೂ ಬುದ್ಧಿ ಬರ್ಬೇಕು. ಯಾವಾಗಾದ್ರೂ ಜನ ಹಿಂಗ ಹಿಂಗ್ ಮಾಡುವಾಗ ನಮ್ ಜನ ಒಂದ್ ಒಗ್ಗಟ್ಟಾಗಿ ನಾವು ಹಿಂದುತ್ವದಿಂದ ಹೋರಾಡಿ ಈ ನನ್ನ ತಂಗಿ ಸ್ನೇಹಾಳಿಗೆ ಏ.
ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ನಾನು ನಿಮಗೆ ಕೇಳ್ಕೊತೇನೆ.
ಅದಕ್ಕೆ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ ಅವನು. ಬಟ್ ಅವನ ಜೊತೆಗಿದ್ದವ್ರು ಇನ್ನೂ ನಾಲ್ಕು ಜನ ಸಿಕ್ಕಿಲ್ಲ, ಅವ್ರನ್ನ ಅರೆಸ್ಟ್ ಮಾಡಬೇಕು. ಮತ್ತು ಅವ್ರನ್ನ ಎಷ್ಟು ಸಾಧ್ಯ ಆಕೈತಿ, ಈ ಬೇರೆ ರಾಜ್ಯದ ನಾವು ಮಾದರಿ ಹೇಳ್ತೇವೆ, ಆ ರಾಜ್ಯದ ಮುಖ್ಯಮಂತ್ರಿ ಅಲ್ಲಿಂದ ಅವ್ರು ಬಂದು ಮಾಡಬೇಕು ಅಥವಾ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದೇಶ ಮಾಡ್ತಾರೋ ನಾವು ನೋಡ್ಬೇಕಾಯ್ತು. ಏನು ಇಲ್ಲಾಂದರೆ ಇದು ಕಡಿವಾಣ ಹಾಕಕ್ಕೆ ಸಾಧ್ಯ ಇಲ್ಲ. ಮುಂದಿನ ದಿವಸಗಳಲ್ಲಿ ಬಹಳ ವಜ್ಜೈತಿ. ಈ ರೀತಿ ಹಿಂದೂ ಮುಸ್ಲಿಂ ಅಂದಾಗ ಅದು ಆಟೋಮೆಟಿಕ್ಲಿ ಮತ್ತು ಹಿಂದೂ ಹುಡುಗಿಯರನ್ನೇ ಟಾರ್ಗೆಟ್ ಮಾಡ್ತಾರೆ ಅನ್ನೋದು ಭಾವನೆ ಬಂದೇ ಬರ್ತೈತಿ. ಮತ್ತು ಅದೇ ರೀತಿ ಆಗೈತೆ ಅಂತ ನನಗೂ ಕೂಡ ಭಾವನೆ. ಏನು ಅಷ್ಟು ಸರಳ ಏನು ಅವರು ಹಂಗಾಗಿದ್ರೆ ಅವ್ರ ಸಮಾಜದ ಹುಡುಗಿನೂ ಮಾಡ್ಬೋದಾಗಿತ್ತಲ್ಲ, ಯಾಕೆ ನಮ್ಮ ಹೆಣ್ಣು ಹುಡುಗಿ ನಮ್ಮ ಹಿಂದೂ ಹುಡುಗಿನ ಯಾಕೆ ಮಾಡಬೇಕು?
ಹೌದು, ಅದು ಹಿಂದೂ ಹೆಣ್ಮಗಳನ್ನೇ ಮಾಡಿರೋದು.
ಒಂದನೇ ಪಾಯಿಂಟ್. ಎರಡನೇದು, ಇವನೇ ಮುಸ್ಲಿಂ ಹುಡುಗನ ಯಾಕೆ ಬೆನ್ನತ್ಬೇಕು? ಮತ್ತು ಅನೇಕರು ಇದ್ರಲ್ಲ, ಈ ವಿಕೃತ ಮನಸ್ಸು ಇಟ್ಕೊಂಡು ಅವರೆಲ್ಲ ಈ ಥರ ಷಡ್ಯಂತ್ರ ಮಾಡ್ಕೊಂಡು ಏನೋ ಒಂದು ಪ್ಲ್ಯಾನ್ ಇದೆ, ನಾಲ್ಕೈದು ಮಂದಿ ಟೀಮ್ ಇದೆ, ಇದನ್ನೇ ಮಾಡ್ಕೊತ ಇರ್ತಾರೆ ಅವ್ರು.
ಹೌದು.
ಇಲ್ಲಿ ಮನೆಗೂ ಎಲ್ಲರೂ ತಾವು ನೋಡ್ತಾ ಇದ್ದೀರಿ, ಎಲ್ಲರಿಗೂ ಗೊತ್ತೈತೆ ಆಕಿ ಹೆಂಗಿದ್ಲು ಅಂತೇಳಿ. ಇಲ್ಲೇ ಬಿಡ್ನಾದಾಗ ಹುಟ್ಟಿ ಯಾರಿಗೂ ಕೂಡ ಇವತ್ತಿನವರೆಗೂ ಒಂದು ಕಪ್ ಚುಕ್ಕೆನೂ ಇಲ್ಲ. ಅಷ್ಟೆಲ್ಲರೂ ಕೂಡ ಬೋಲ್ಡಾಗಿದ್ಲು, ಎಲ್ಲ ಫಂಕ್ಷನ್ನಾಗ ಎಲ್ಲ ಆ್ಯಕ್ಟಿವ್ ಆಗಿದ್ಲು. ಯಾರಿಗೂ ಅಂಥ ಹುಡುಗಿ ಅಂತ ನೀವು ಎಲ್ಲಿ ಬೇಕಾದಲ್ಲಿ ಕೇಳ್ಕೊಂಡು ಬರ್ರಿ. ಆಕೆ ಏನು ತಪ್ಪು ದಾರಿ ಒಳಗಿದ್ರೆ ಆಯ್ತಪ್ಪ ಆಕೆ ಇದ್ಲು ಆಗೈತೆ ಅಂತ ಅನ್ಕೋಬೋದು, ಏನೂ ಇರಲ್ಲ. ಇಂಥ ಮುಗ್ಧ ಮನಸ್ಸಿಗೆ ಹೆಣ್ಮಕ್ಳಿಗೆ ಟಾರ್ಗೆಟ್ ಮಾಡ್ತಾರಲ್ಲ, ಇದು ಯಾವ ನ್ಯಾಯ? ಈ ಅಂಥವ್ರಿಗೆ ಏನು ಕಾನೂನು ತರಬೇಕು, ಯಾವ ರೀತಿ ಶಿಕ್ಷೆ ಕೊಡ್ಬೇಕು? ಇಲ್ಲ ನಮಗೆ ಕೊಟ್ಬಿಡಿ, ನಾವು ನೋಡ್ಕೋತೇವೆ, ನಾವು ರೆಡಿ ಅದೇವಿ, will face it. ಅವರು ಇಮಿಡಿಯೇಟ್ಲಿ ಅದನ್ನು ಏನಾರ ಮಾಡಿದರೆ ಚಲೋ, ಇಲ್ಲಾಂದ್ರೆ ಮುಂದಿನ ದಿವಸಗಳಲ್ಲಿ ಇಂಥ ಹೋರಾಟ ಭಾಳ ಆಗ್ತಾವೆ ಮತ್ತು ಇಂಥ ಮನಸ್ಥಿತಿಯವ್ರು ಭಾಳ ಹುಟ್ಟುತ್ತಾರೆ. ಇದಕ್ಕೆ ಅದು ಲೇಟ್ ಮಾಡೋದಲ್ಲ. ನೀವು ಇಲೆಕ್ಷನ್ನು ಓಲೈಕೆ ರಾಜಕಾರಣಿ ಏನೂ ಬೇಡ, ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಮಾಡಿರಿ. ನಾ ಏನು ಅವ್ರ ಸಮಾಜಕ್ಕೆ ಮಾಡ್ರಿ ಅನ್ನತ್ತಿಲ್ಲ, ಯಾವ ತಪ್ಪು ಮಾಡ್ಯಾನ ಅವ್ರಿಗೆ ಮಾಡಿರಿ.
ಅವ್ರಿಗೆ ಮಾಡಿ, ಹೌದು, ತಪ್ಪು ಮಾಡಿದವರಿಗೆ, ಹೌದು.
ಈ ವಿಕೃತ ಮನಸ್ಸದವ್ರಿಗೆ ಮೊದ್ಲು ನೀವು ಈಗ ಮೊದ್ಲು ಬೀದಿ ನಾಯಿ ಇರ್ತಿದ್ದು, ಅವು ಏನಾರ ಒಂದು ಸ್ವಲ್ಪ ಕಡ್ಯಾಕ್ ಕುಂತಾವಂದ್ರೆ ಕಾರ್ಪೊರೇಷನಿಂದ ನಾವೇ ಗುಳಿಗೆ ಕೊಡ್ತಿದ್ವಿ, ಆಗ ಕೊಂದಾಕ್ಬಿಡ್ತಿದ್ವಿ. ಅದೇ ರೀತಿ ಇದನ್ನ ಯಾಕೆ ಮಾಡಬಾರ್ದು?
ಖಂಡಿತ.
ಇದನ್ನು ಕೂಡ ಒಂದೇ ಆದ್ರೂ ಹೊಡೆದು ಹಾಕ್ಬೇಕಲ್ಲ.
ಹೌದು ಸರ್.
ಒಂದು ಹಾಕಿ ಏನಾಕೈತೆ ನೋಡೋಣ, ಏನು ದೇಶಕ್ಕೆ ಬೆಂಕಿ ಹತ್ತೈತಾ, ಏನಾಕೈತೆ ನೋಡೋಣ.